ಅದೇ ಹತ್ತೊಂಬತ್ತು ಗೇಟ್ ಇವತ್ತು ಆ ಒಂದು ಇದಕ್ಕೆ ಆತಂಕ ಬಂದತ್ತಂತಂದ್ರೆ ಅದು ಕೇವಲ ಸರ್ಕಾರ ನಿರ್ಲಕ್ಷ್ಯವೇ ಕಾರಣ, ಅಲ್ಲಿರುವಂತ ಅಧಿಕಾರಿಗಳೇ ಕಾರಣ. ಅದರಿಂದ ಪ್ರಕೃತಿ ವಿಕೋಪ ಅಂದ್ರೆ ನೀವು ಕೊಟ್ಟಷ್ಟು ತಗೊಂತಿದ್ವಿ, ಆದ್ರೆ ನೇರವಾಗಿ ನೀವೇ ಅದಕ್ಕೆ ಹೊಣೆ ಇರೋದ್ರಿಂದ ನಮ್ಮ ರೈತರಿಗೆ ನಷ್ಟ ಪರಿ ಒಂದು ಎಕರೆಗೆ ಐವತ್ತು ಸಾವಿರ ನಷ್ಟ ಪರಿಹಾರ ಕೊಡ್ಲೇಬೇಕು. ಇಲ್ಲ ಅಂದ್ರೆ ರೈತರು ನೀವೆಂದೂ ಕಾಣಲಾರದಷ್ಟು ಏನು ಏನು ರೈತರ ಆತ್ಮಹತ್ಯೆಗಳು ನೀವು ಅಲ್ಲೊಂದು ಇಲ್ಲೊಂದು ಅಂತ ಹೇಳ್ತೀರಿ. ಈಗ ಸರಣಿ ಆತ್ಮಹತ್ಯೆಗಳು ಆಗೋದ್ರಲ್ಲಿ ಏನು ಆಶ್ಚರ್ಯ ಇಲ್ಲ, ಯಾಕಂದ್ರೆ ಬೇರೆ ಅನಿವಾರ್ಯತೆ. ಹೋದ ವರ್ಷ ನಮಗೆ ಬೆಳೆ ಬಂದಿಲ್ಲ, ಈ ವರ್ಷನೂ ಅದೇ ಅದೇ ಇದ್ರಲ್ಲಿ ಇದ್ರೆ ಏನೋ ಒಂದ್ ಎರಡು ಬೆಳೆಯಲ್ಲಿ ಬಂದ್ರೆ ಸಾಲ ತೀರ್ಸ್ಕೋಬಹುದು ಅಂತ. ಒಂದ್ ಕಡೆ ಬ್ಯಾಂಕ್ನವ್ರ ಕಾಟ, ಒಂದ್ ಕಡೆ ಸೊಸೈಟಿ ಅವ್ರ ಕಾಟ, ಒಂದ್ ಕಡೆ ಬೇರೆ ಸಾಲಗಾರರು ನಾವು ಸಾಲ ತಗೊಂಡಿದ್ದವರು ಪೆಸ್ಟಿಸೈಡ್ಸ್ ಹಾಕೋರ್ ಕಾಟ. ಅಂತ ಸಂದರ್ಭದಲ್ಲಿ ಮತ್ತೆ ಇಂತ ಅನಾಹುತ ಆಗಿದೆ. ಅದು ಕೇವಲ ನಿಮ್ಮ ನಿರ್ಲಕ್ಷ್ಯದಿಂದ ಆಗಿದೆ ಅಂತಂದ್ರೆ ಅದು ನೇರವಾಗಿ ನೀವೇ ಹೊಣೆ ಆಗ್ಬೇಕು, ಸರ್ಕಾರನೇ ಹೊಣೆ ಆಗ್ಬೇಕು. ಹಾಗಾಗಿ ಏನೇ ಆಗ್ಲಿ ನಮಗೆ ಸರ್ಕಾರ ಈ ಬೆಳೆ ಬಂದಿಲ್ಲ ಅಂತಂದ್ರೆ ನೇರವಾಗಿ ಪ್ರತಿಯೊಬ್ಬ ರೈತನಿಗೆ ಐವತ್ತು ಸಾವಿರ ರೂಪಾಯಿ ನಮಗೆ ಪರಿಹಾರ ಕೊಡ್ಲೇಬೇಕು.